ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Muddebihal ಪಟ್ಟಣದ ಬನಶಂಕರಿ ದೇವಿ ರಥೋತ್ಸವ ಸಾವಿರಾರು ಭಕ್ತಾದಿಗಳ ಮಧ್ಯೆ ಗುರುವಾರ ಸಂಜೆ ಅದ್ದೂರಿಯಾಗಿ ಜರುಗಿತು. ಪಟ್ಟಣದ ಶಂಕರಪ್ಪ ಗುಡ್ಡದ್ ಅವರ ಮನೆಯಿಂದ ಕಳಸದ ಮೆರವಣಿಗೆ ನಡೆದು ಬಳಿಕ ಶಿರೋಳದಿಂದ ರಥೋತ್ಸವ ಹಗ್ಗದ ಸಮೇತ ಮೆರವಣಿಗೆಯಲ್ಲಿ ಆಗಮಿಸಿತು. ಸಂಜೆ ಆರು ಐವತ್ತಕ್ಕೆ ಸಾವಿರಾರು ಭಕ್ತರ ಜಯಘೋಷಗಳ ಮಧ್ಯೆ ರಥೋತ್ಸವ ನಡೆಯಿತು. ಪಿಎಸ್ಐ ಸಂಜಯ್ ತಿಪ್ಪರೆಡ್ಡಿ ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ಮೊದಲ ಬಾರಿಗೆ ಒಂದು ಕಡೆ ರಸ್ತೆಯನ್ನ ಸಂಚಾರಕ್ಕೆ ಮಾತ್ರ, ಇನ್ನೊಂದು ಕಡೆ ರಸ್ತೆಯಲ್ಲಿ ಜಾತ್ರೆಗೆ ಬಂದು ಹೋಗುವ ಜನರಿಗೆ ಅವಕಾಶ ಕಲ್ಪಿಸಿದ್ದರಿಂದ ರಥೋತ್ಸವ ಸಮಯದಲ್ಲೂ ಟ್ರಾಫಿಕ್ ವ್ಯವಸ್ಥೆ ನಿಯಂತ್ರಣದಲ್ಲಿದ್ದದ್ದು ಕಂಡುಬಂದಿತು. ಬನಶಂಕರಿ ದೇವಿ ನಿನ್ನ ಪಾದಕ್ಕೆ ಶಂಭುಕೋ, ಜೈ ಬನಶಂಕರಿ ದೇವಿ ಎಂಬ ಘೋಷಣೆಗಳನ್ನ ಹಾಕಿದ್ರು. ಭಕ್ತರು ರಥಕ್ಕೆ ಬಾಳೆಹಣ್ಣು, ಉತ್ತತ್ತಿ ಮತ್ತಿತರ ಸಾಮಗ್ರಿ ಎಸೆದು ಭಕ್ತಿಯನ್ನ ಸಮರ್ಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.